ಇನ್ನು Mayawati ಅವರು ಜೊತೆಗೆ Mulayam Singh ಯಾದವ್ ಅವರು ಸಾಂಪ್ರದಾಯಿಕ ಬದ್ಧ ವೈರಿಗಳು. ದಶಕಗಳ ಇತಿಹಾಸ ಇದೆ ಇವರಿಬ್ಬರ ನಡುವಿನ ವೈರತ್ವಕ್ಕೆ. ಆದ್ರೆ ಇವತ್ತು ಇಬ್ಬರೂ ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾರೆ. ಈ ರೀತಿಯಂತ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇರುವಂತದ್ದು Uttar Pradesh ದ ಮೈನ್ಪುರಿ, ಅಂದ್ರೆ Mulayam Singh ಯಾದವ್ ಅವರು ಸ್ಪರ್ಧೆ ಮಾಡ್ತಾ ಇರುವಂತ ಕ್ಷೇತ್ರ. ಇವರಿಬ್ಬರೂ ಕೂಡ ಇವತ್ತು ಒಟ್ಟಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಆರ್ಭಟಿಸ್ತಾರೆ. ಈ ಕಾರಣಕ್ಕಾಗಿಯೇ ಇವತ್ತು Uttar Pradesh ದೇಶದ ಗಮನ ಸೆಳೀತಾ ಇದೆ.
ದೇಶದ ಮೂರನೇ ಹಂತದ ಲೋಕಕಥನಕ್ಕೆ ಸಿದ್ಧತೆ. ಯುಪಿಯಲ್ಲಿ SP BSP ಶಕ್ತಿ ಪ್ರದರ್ಶನ. ಲೋಕಸಭಾ ಚುನಾವಣೆಯ ಎರಡು ಹಂತಗಳನ್ನ ಪೂರೈಸಿರುವ Uttar Pradesh ದಲ್ಲಿ ಮೂರನೇ ಹಂತಕ್ಕೆ ಭರ್ಜರಿ ಪ್ರಚಾರ ನಡೆದಿದೆ. ಐತಿಹಾಸಿಕ ವೈರತ್ವ ಮರೆತು ಒಂದಾಗಿರೋ SP BSP ಪಕ್ಷಗಳು ಬಿಜೆಪಿ ವಿರುದ್ಧ ಘನಘೋರ ಕದನಕ್ಕೆ ಸಿದ್ಧತೆ ನಡೆಸಿವೆ. ಬಿಜೆಪಿಯನ್ನ ಹಣಿಯುವ ನಿಟ್ಟಿನಲ್ಲಿ ಮಹಾಘಟಬಂಧನ್ ನಾಯಕರು ಐತಿಹಾಸಿಕ ಸಮಾವೇಶ ನಡೆಸಿ ಅಬ್ಬರಿಸಲಿದ್ದಾರೆ. ಮೈನ್ಪುರಿಯಲ್ಲಿ ಬಿಜೆಪಿ ವಿರುದ್ಧ ಐತಿಹಾಸಿಕ ಸಮಾವೇಶ ಆಯೋಜಿಸಲಾಗಿದೆ. ಹೌದು, ಎಸ್ಪಿ ಪಕ್ಷದ ಅಧಿನಾಯಕ Mulayam Singh ಯಾದವ್, ಬಿಎಸ್ಪಿ ಮುಖ್ಯಸ್ಥೆ Mayawati ಒಂದೇ ವೇದಿಕೆಯಲ್ಲಿ ಪ್ರಚಾರ ಕೈಗೊಳ್ಳಲಿದ್ದಾರೆ. ಈ ಮೂಲಕ 30 ವರ್ಷಗಳ ಸುದೀರ್ಘ ವೈರತ್ವ ಮರೆತು ಬಿಜೆಪಿ ವಿರುದ್ಧ ರಣರೋಚಕ ಯುದ್ಧ ಸಾರಿದ್ದಾರೆ. ಚುನಾವಣೆ ಅಂದ್ರೇನೆ ಹಾಗೆ, ಮಿತ್ರರನ್ನ ಶತ್ರುಗಳನ್ನಾಗಿಸೋ, ಶತ್ರುಗಳನ್ನ ಮಿತ್ರರನ್ನಾಗಿಸೋ ಪ್ರಯೋಗ. 2019ರ ಲೋಕಸಭಾ ಮಹಾಚುನಾವಣೆ ದೇಶದ ರಾಜಕೀಯದಲ್ಲಿ ಬದ್ಧ ವೈರಿಗಳು ಎನಿಸಿಕೊಂಡವರನ್ನೇ ಒಂದು ಮಾಡಿದೆ. ಇಂದು Mulayam Singh ಸ್ಪರ್ಧಿಸಿರೋ ಮೈನ್ಪುರಿ ಕ್ಷೇತ್ರದಲ್ಲಿ ಬಿಜೆಪಿ ವಿರುದ್ಧ ರಣಕಹಳೆ ಮೊಳಗಿಸಲಿದ್ದಾರೆ. ಹೀಗಾಗಿ ಇಬ್ಬರು ದಿಗ್ಗಜ ನಾಯಕರ ನಡುವಿನ ಸಮಾವೇಶ ಕುತೂಹಲ ಕೆರಳಿಸಿದೆ. ಬಿಎಸ್ಪಿ ಮುಖ್ಯಸ್ಥೆ Mayawati, Mulayam Singh ಒಟ್ಟಿಗೆ ಸಮಾವೇಶ ನಡೆಸಿ ಬಿಜೆಪಿ ವಿರುದ್ಧ ಶಕ್ತಿ ಪ್ರದರ್ಶನ ಮಾಡಲಿದ್ದಾರೆ. ಆದ್ರೆ ಕಾರ್ಯಕರ್ತರು ಮಾತ್ರ ತಳಮಟ್ಟದಲ್ಲಿ ಒಂದಾಗೋದು ಬಲು ಕಷ್ಟವಾಗಿದೆ. ಹರೀಶ್, TV9, Uttar Pradesh.